ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರಲ್ಲಿ ಎಲ್ಲಿ ನೋಡಿದರೂ ಜನಿವಾರ ಜನಿವಾರ ಜನಿವಾರ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಸದ್ಯ ಚರ್ಚೆ ಆಗ್ತಿರುವಂಥ ವಿಚಾರ ಅಂದರೆ ಅದು ಜನಿವಾರ. ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳ ಪ್ರಕಾರ ಇದು ಜನಿವಾರ್. ನಾವು ಹಿಂದೆ ಮಾತನಾಡಿದ್ವಿ ಬ್ರಾಹ್ಮಣರ ದಿಗ್ವಿಜಯ ಅಂತ. ಈ ಕೇಸನ್ನು ಒಂದು ಅರ್ಥದಲ್ಲಿ ನೋಡೋದಾದರೆ ಮತ್ತೆ ಹೇಳೋದಾದರೆ ಇದು ಕೂಡ ಬ್ರಾಹ್ಮಣರ ದಿಗ್ವಿಜಯ ಅನ್ನುವಂಥದ್ದು. ಅಂದಹಾಗೆ ಈ ವಾರ್ಗೆ ಕಾರಣ ಏನಪ್ಪ ಅಂದರೆ, ಇದೇ ತಿಂಗಳು ಅಂದರೆ ಏಪ್ರಿಲ್ ಹದಿನೇಳನೇ ತಾರೀಕು ಬೀದರ್ನಲ್ಲಿ ನಡೀತಿದ್ದಂತಹ ಸಿ ಇ ಟಿ ಪರೀಕ್ಷೆಗೆ ವಿದ್ಯಾರ್ಥಿಯೊಬ್ಬನನ್ನು ಪರಿಶೀಲನೆ ಮಾಡ್ತಿದ್ದಂತಹ ಪರೀಕ್ಷಾ ಸಿಬ್ಬಂದಿ ಏನಿದ್ರು ಆತ ಹಾಕ್ಕೊಂಡಿದ್ದಂತಹ ಜನಿವಾರವನ್ನು ತೆಗೆದಿಟ್ಟು ಪರೀಕ್ಷೆಗೆ ಕೂರೋದಕ್ಕೆ ಹೇಳಿದ್ದಾರೆ. ಇದನ್ನು ತೆಗೆಯೋಕೆ ನಮ್ಮಪ್ಪ ಒಪ್ಪಲ್ಲ, ಇದನ್ನು ಹಂಗೆಲ್ಲ ತೆಗೆಯೋಕೆ ಆಗೋದಿಲ್ಲ ಅಂತ ಹೇಳಿದ್ದ ಆ ಸ್ಟೂಡೆಂಟ್ ಯಾರಿದ್ದ ಆತ ಪರೀಕ್ಷೆಗೆ ಬರೀದೇನೆ ವಾಪಸ್ ಹೋಗಿದ್ದಾನೆ. ಇದು ಸುದ್ದಿಯಾದ ತಕ್ಷಣ ಮಾಧ್ಯಮಗಳು ಮುಗಿಬಿದ್ದು ವಾರ್ ಶುರು ಮಾಡಿದ್ದಾವೆ. ಇತ್ತ ರೊಚ್ಚಿಗೆದ್ದಂತಹ ಬ್ರಾಹ್ಮಣ ಸಮುದಾಯ ಮತ್ತು ಅದರ ಮುಖಂಡರು ಸಿಕ್ಕ ಸಿಕ್ಕಲ್ಲೆಲ್ಲ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮತ್ತು ರಾಜಕಾರಣಿಗಳಿಗೆ ಬ್ರಾಹ್ಮಣರ ಶಾಪಕ್ಕೆ ನೀವೆಲ್ಲ ಭಸ್ಮ ಆಗೋಗ್ತೀರಾ ಅಂತ ಭಯಪಡಿಸ್ತಿದ್ದಾರೆ. ಇದರಿಂದ ಪತರಗುಡ್ದಂತಹ ಏನು ರಾಜಕಾರಣಿಗಳು ಆ ಬ್ರಾಹ್ಮಣ ಹುಡುಗನ ಮನೆಗೆ ಓಡ್ ಬಂದು ತಪ್ಪಾಯಿತು ಅಂತ ಕೇಳ್ಕೊಂಡು, ಹುಡುಗ ಎಕ್ಸಾಮ್ ಬರೆಯೋದೇ ಬೇಡ, ನಾವು ಫ್ರೀಯಾಗಿ ಸೀಟ್ ಕೊಡ್ತೀವಿ ಅಂತ ಹೇಳಿ ಅಷ್ಟೇ ಬೇಗ ಜನಿವಾರ ತೆಗೆಯೋಕೆ ಹೇಳಿದ್ದ ಸಾಯಿ ಸ್ಫೂರ್ತಿ ಪಿ ಯು ಕಾಲೇಜಿನ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಯವರನ್ನು ಅಮಾನತು ಮಾಡಿ ಬ್ರಾಹ್ಮಣ ಶಾಪದಿಂದ ಮುಕ್ತಿ ಹೊಂದಿದ್ರು. ಈ ಗಂಜಳ ಪ್ರೋಕ್ಷಣೆ ಮಾಡಿದರೆ ದೇವಸ್ಥಾನಗಳೆಲ್ಲ ಕ್ಲೀನ್ ಆಗುತ್ತೆ ಅಂತ ಒಂದು ವಾದ ಇದೆಯಲ್ಲ ಇವ್ರದ್ದು. ಇವರಿಗೆ ಈ ಐಡಿಯಾನ ಯಾರು ಕೊಡಲೇ ಇಲ್ವಲ್ಲ ಅದೇ ನಮ್ಮ ಸರ್ಕಾರಕ್ಕೆ ಅಂತ ನಮ್ಮದು ಒಂದು ಇದು. ಸಿಂಪಲ್ಲಾಗಿ ಗಂಜಳ ಸುರ್ಕೊಂಡು ಶಾಪ ವಿಮುಕ್ತಿ ಮಾಡ್ಕೋಬೋದಾಗಿತ್ತು. ಈ ವಿಷಯ ಜಾತಿ ಎಲ್ಲಿದೆ ರೀ ಅನ್ನೋರಿಂದ ಹಿಡಿದು ಬ್ರಾಹ್ಮಣರೇ ಶ್ರೇಷ್ಠ ಅನ್ನೋವರೆಗೆ, ಪಾಪ ಎಲ್ಲದಕ್ಕೂ ಬ್ರಾಹ್ಮಣರನ್ನೇ ಯಾಕೆ ಎಳೆದು ತರ್ತೀರಿ ಅನ್ನೋದ್ರಿಂದ ಹಿಡಿದು ಬ್ರಾಹ್ಮಣರ ಶಾಪ ಸುಮ್ಮನೆ ಬಿಡಲ್ಲ ಅನ್ನೋವರೆಗೂ ಜನಿವಾರ ತೆಗೆಸಿದ್ದು ಹಿಂದೂ ಧರ್ಮಕ್ಕೆ ಅಪಮಾನ ಮತ್ತು ಏನದು ಅವಮಾನ ಅನ್ನೋದ್ರಿಂದ ಹಿಡಿದು ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡ್ತಿದ್ದಾರೆ ಅನ್ನೋವರೆಗೂ, ಬ್ರಾಹ್ಮಣರನ್ನು ಹೆದರಾಕೊಂಡು ನೀವು ಸರ್ಕಾರ ನಡೆಸೋಕ್ಕಾಗತ್ತಾ ಅನ್ನೋದ್ರಿಂದ ಹಿಡಿದು ಕೊನೆಗೆ ಸಂವಿಧಾನದಲ್ಲಿ ಎಲ್ಲರ ಧಾರ್ಮಿಕ ಭಾವನೆಗಳನ್ನು ಗೌರವಿಸಬೇಕು ಅಂತ ಅಂಬೇಡ್ಕರ್ ಹೇಳಿದ್ದಾರೆ ಅನ್ನೋವರೆಗೂ ಮಾತಾಡೋಕೆ ಎಷ್ಟೊಂದು ದೊಡ್ಡ ವಿಷಯ. ಆದರೆ ಸಾಧ್ಯ ಆದಷ್ಟು ಈ ವಾರ್ ಬಗ್ಗೆ ನಾವು ಮಾತಾಡಲೇಬೇಕಿರುವಂಥ ಕೆಲವು ಮುಖ್ಯ ವಿಚಾರಗಳಿವೆ. ಆ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಈ ಒಂದು ಎಪಿಸೋಡು ಅದನ್ನು ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಬ್ರಾಹ್ಮಣ್ಯವೇ ಆದರ್ಶವಾದ ಸಮಾಜದಲ್ಲಿ ಜನಿವಾರ ತೆಗೆಸುವುದು ಪರಮ ಪಾಪವಾಗುತ್ತೆ, ಹಿಜಾಬ್ ಧರಿಸುವುದು, ದಲಿತ ಮಹಿಳೆ ಬಿಸಿಯೂಟ ತಯಾರಿಸುವುದು ಅಪರಾಧವಾಗುತ್ತೆ. ಇದು ನಾಡಿನ ಖ್ಯಾತ ಚಿಂತಕರಾದಂತಹ ಶಿವಸುಂದರ್ ಅವರು ಈ ಒಂದು ಜನಿವಾರದ ಪ್ರಕರಣಕ್ಕೆ ಸರ್ಕಾರ ರಿಯಾಕ್ಟ್ ಮಾಡಿದ ರೀತಿಗಾಗಿ ಇವರು ಬರೆದಂಥ ಸಾಲುಗಳು. ಯಾಕಂದರೆ ಬೀದರ್ನ ಸಿ ಇ ಟಿ ಆಕಾಂಕ್ಷಿಯಾಗಿದ್ದ ಸುಚಿವ್ರತ್ ಕುಲಕರ್ಣಿ ಅನ್ನೋ ಹುಡುಗನಿಗೆ ಜನಿವಾರವನ್ನು ತೆಗೆಯೋಕೆ ಒಪ್ಕೊಳ್ಳದೆ ಹೋದ ಮೇಲೆ ಎಕ್ಸಾಮ್ ಹಾಲ್ಗೆ ಪ್ರವೇಶ ನಿರಾಕರಿಸಲಾಗಿದೆ ಅಂತ ಸುದ್ದಿ ಆಗ್ತಿದ್ದಾಗೆ ನಮ್ಮ ಮೀಡಿಯಾಗಳು, ರಾಜಕಾರಣಿಗಳು ಮತ್ತು ಬ್ರಾಹ್ಮಣ ಸಮುದಾಯ ನಡೆದುಕೊಂಡ ರೀತಿ, ಸರ್ಕಾರ ಅದೆಷ್ಟು ಸ್ಪೀಡಾಗಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ತು ಅನ್ನೋದನ್ನು ನೋಡಿದ ಮೇಲೆ ಜಾತಿ ಧರ್ಮಗಳ ಆಚೆಗೆ ಬದುಕು ಅನ್ನುವಂಥದ್ದು ಎಲ್ರಿಗೂ ಸಮಾನದ್ದು ಅಂತ ಆಲೋಚನೆ ಮಾಡುವಂಥ ಯಾರಿಗಾದರೂ ಈ ರೀತಿ ಅನ್ನಿಸ್ಲೇಬೇಕು. ಯಾಕಂದರೆ ಜನಿವಾರದ ವಿಚಾರದಲ್ಲಿ ಪಕ್ಷಭೇದವಿಲ್ಲದೆ ರಾಜಕಾರಣಿಗಳು, ಸ್ವಾಮೀಜಿಗಳು, ಸಮುದಾಯದ ಮುಖಂಡರು, ಸಂಘ ಪರಿವಾರ, ಎ ಬಿ ವಿ ಪಿ ಎಲ್ಲ ಸೇರಿ ನಡೆದಂತಹ ನಾಟಕ ಇದೆಯಲ್ಲ, ಅದು ಈ ಸಮಾಜದಲ್ಲಿ ಬ್ರಾಹ್ಮಣ್ಯದ ಬೇರುಗಳು ಹೇಗೆ ಚಾಚಿಕೊಂಡಿದ್ದಾವೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯಾಗಿ ಇದನ್ನು ನೋಡ್ಬೋದು. ಮುಖ್ಯವಾಗಿ ಪತ್ರಿಕೆಗಳು ಮತ್ತು ಸುದ್ದಿವಾಹಿನಿಗಳು, ಏನು ಮೀಡಿಯಾಗಳು ಇದೊಂದು ವಿಚಾರಕ್ಕೆ ತೋರಿಸಿದಂಥ ಇಂಟ್ರೆಸ್ಟ್ ಇದೆಯಲ್ಲ, ಮೂರು ದಿನಗಳ ಕಾಲ ಸುದ್ದಿ ಕವರ್ ಮಾಡಿದಂತಹ ರೀತಿ ನೋಡಿದ್ರೆ ಮಾಧ್ಯಮಗಳು ಇವತ್ತು ಯಾರ ಕೈಲಿ ಇದ್ದಾವೆ ಅನ್ನೋದು ಅರ್ಥವಾಗುತ್ತೆ, ಅಥವಾ ಬ್ರಾಹ್ಮಣ್ಯವನ್ನು ಜನ ಹೇಗೆ ಇಟ್ಕೊಂಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸ್ಬೋದು. ವಿವಾದ ಆದ ತಕ್ಷಣ ಅದಕ್ಕೆ ಏನು ಕಾರಣರಾದಂತಹ ಪ್ರಾಂಶುಪಾಲರನ್ನು, ಪ್ರಿನ್ಸಿಪಾಲರನ್ನೇ ಕೆಲಸದಿಂದ ಅಮಾನತು ಮಾಡಿ ಸಿಬ್ಬಂದಿ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಂಡರೂ ಸಹ ಬ್ರಾಹ್ಮಣರ ಸಮುದಾಯದ ಏನು ಕಿಚ್ಚು ಅನ್ನುವಂಥದ್ದು ಕಡಿಮೆ ಆಗಿಲ್ಲ. ಒಂದು ಕಡೆ ಸಿ ಇ ಟಿ ಬರೆಯೋದಕ್ಕೆ ಹೋದಂತಹ ವಿದ್ಯಾರ್ಥಿಗಳ ಜನಿವಾರ ಕತ್ತರಿಸಿದ್ರೆ ಸುಮ್ಮನೆ ಇರಬೇಕಾ, ಜನಿವಾರ ಕತ್ತರಿಸಿದವರ ಕೈ ಕತ್ತರಿಸಿದ್ರೆ ಸರ್ಕಾರ ಸುಮ್ಮನೆ ಇರುತ್ತಾ ಅಂತ ಶಾಸಕರಾದಂತಹ ಅಭಯ್ ಪಾಟೀಲ್ ಅವರು ಮಾತನಾಡಿದರು. ಅಲ್ರಿ ಅಭಯ್ ಪಾಟೀಲ್ ಅವರೇ, ಆಡೋ ಮಾತಿಗೆ ಅರ್ಥ ಬೇಡವೇನ್ರಿ? ಜನಿವಾರ ತೆಗೆಸಿದ್ರೆ ಕೈ ತೆಗಿಬೋದು ಅಂತ ನೀವು ಮಾತನಾಡುವಂಥ ಅರ್ಥನಾ? ಇನ್ನೊಂದು ಕಡೆ ಮೈಸೂರಿನ ಮಾಜಿ ಸಂಸದ ಆದಂಥ ಏನು ಪ್ರತಾಪ್ ಸಿಂಹ ನೇರ ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ಮಾತನಾಡೋಕ್ಕೆ ಶುರು ಮಾಡಿದರು. ಜೊತೆಗೆ ಬ್ರಾಹ್ಮಣರೇ ಅತೀ ಬುದ್ಧಿವಂತರು ಅಂತ ವಾದ ಮಾಡಿದಂತಹ ಪ್ರತಾಪು, ಬ್ರಾಹ್ಮಣರ ಬುದ್ಧಿವಂತಿಕೆ ಜನಿವಾರದಲ್ಲಿಲ್ಲ, ಅವರ ತಲೆಯಲ್ಲಿದೆ, ನಿಮಗೆ ಎಲ್ಲದಕ್ಕೂ ಬ್ರಾಹ್ಮಣರೇ ಬೇಕು ಅಂತ ಜಾತಿ ಶ್ರೇಷ್ಠತೆಯ ಮಾತುಗಳೇನಿದಾವೆ ಆ ಮಾತುಗಳನ್ನು ಆಡ್ದ. ಮಿಸ್ಟರ್ ಪ್ರತಾಪು, ಬ್ರಾಹ್ಮಣರು ಬುದ್ಧಿವಂತರೇ ಇರ್ಬೋದು ಅಥವಾ ನೀವು ದಡ್ರೇ ಇರ್ಬೋದು, ಒಂದು ಸಮುದಾಯವನ್ನು ಮೆಚ್ಚಿಸೋದಕ್ಕೆ ಉಳಿದೆಲ್ಲ ಸಮುದಾಯದವರು ದಡ್ರು ಅಂದುಬಿಟ್ರೆ ಹೇಗಪ್ಪ? ಇನ್ನು ಸಿ ಇ ಟಿ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಯ ಜನಿವಾರ ತೆಗೆಸಿದವರನ್ನು ತಕ್ಷಣವೇ ವಜಾ ಮಾಡಬೇಕು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಕ್ಷಮೆಯನ್ನು ಯಾಚಿಸಬೇಕು ಅಂತ ಹೇಳಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಉಪನಾಯಕರಾದಂಥ ಅರವಿಂದ್ ಬೆಲ್ಲದ್ದವರು ಒತ್ತಾಯಿಸಿದರು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಸಾವಿರಾರು ವರ್ಷಗಳಿಂದ ನಂಬಿಕೊಂಡು ಬಂದಂತಹ ನಂಬಿಕೆಯನ್ನು ಕಿತ್ತಾಕುವ ಕೆಲಸವನ್ನು ಈ ಸರ್ಕಾರ ಮಾಡ್ತಿದೆ. ಲಿಂಗಾಯತರ ಶಿವದಾರವನ್ನು ಕತ್ತರಿಸಿದ್ರು. ಈಗ ಸಿ ಇ ಟಿ ಪರೀಕ್ಷೆಯಲ್ಲಿ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಯ ಜನಿವಾರವನ್ನು ಕತ್ತರಿಸಿ ಬಿಸಾಕಿದ್ದಾರೆ. ಜೊತೆಗೆ ತಾಳಿ ಓಲೆಗೂ ಇವರು ಕೈ ಹಾಕ್ತಿದ್ದಾರೆ ಅಂತ ದೊಡ್ಡ ಮಾತುಗಳನ್ನು ಆಡಿದರು. ವಿರೋಧ ಪಕ್ಷದಲ್ಲಿದ್ದಾರೆ, ಏನೋ ಒಂದು ಮಾತನಾಡಬೇಕು, ಸೊ ಮಾತನಾಡ್ತಾ ಇದ್ದಾರೆ. ಇನ್ನು ವಿವಾದದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಯಾವ ಇಲಾಖೆಯು ಇಂಥ ನಿರ್ದೇಶನವನ್ನು ಕೊಟ್ಟಿಲ್ಲ, ಘಟನೆಗೆ ಕಾರಣ ಆಗಿರೋರ ವಿರುದ್ಧ ಕ್ರಮ ಆಗಬೇಕು, ಪರೀಕ್ಷೆಯಿಂದ ವಂಚಿತರಾದವರಿಗೆ ಮರುಪರೀಕ್ಷೆ ಕೊಡೋದ್ರ ಬಗ್ಗೆ ಚರ್ಚೆ ಮಾಡಲಾಗ್ತಿದೆ ಅಂತ ಹೇಳಿದರೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಬಿ ಖಂಡ್ರೆ ಅವರು ಮಾತ್ರ ವಿದ್ಯಾರ್ಥಿ ಮನೆಗೆ ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿ, ನಿಮ್ಮ ಮಗನಿಗೆ ನನ್ನ ಕಾಲೇಜಿನಲ್ಲಿ ಉಚಿತವಾಗಿ ಸೀಟನ್ನು ಕೊಡ್ತೀನಿ ಅನ್ನುವಂತಹ ಭರವಸೆಯನ್ನು ಕೊಟ್ಟರು. ಬ್ರಾಹ್ಮಣ ಕೃಪೆಗೆ ಇವರು ಪಾತ್ರರಾದರು, ಪುಣ್ಯಾತ್ಮರವರು. ಕೆ ಪಿ ಸಿ ಸಿ ವಕ್ತಾರ ಶಂಕರ್ ಗುಹಾ ದ್ವಾರಕನಾಥ್ ನೇರವಾಗಿ ತಮ್ಮ ಜಾತಿ ಶ್ರೇಷ್ಠತೆಯ ಬಗ್ಗೆ ಮತ್ತೆ ಜನಿವಾರದ ಬಗ್ಗೆ ಮಾತನಾಡಿದರು. ಬ್ರಾಹ್ಮಣರು ಬಹುಜನ ಪ್ರಿಯರು ಹಾಗೂ ಅಹಿಂಸಾವಾದಿಗಳು, ಆದರೆ ನಮ್ಮ ಮೇಲೆ ಇಂತಹ ಅವಮಾನಗಳನ್ನು ಮಾಡ್ತಲೇ ಇದ್ದಾರೆ, ಆದರೂ ಸಹಿಸಿಕೊಂಡು ಬಂದಿದ್ದೇವೆ, ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು ಅಂತ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಇಂಥ ಘಟನೆಗಳು ಮರುಕಳಿಸಿದರೆ ಇಡೀ ಬ್ರಾಹ್ಮಣ ಸಮುದಾಯ ಬೀದಿಗೆ ಇಳಿದು ಹೋರಾಟ ನಡೆಸುತ್ತೆ, ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡಿದ್ರು. ಸ್ನೇಹಿತರೆ, ಇದೊಂದು ವಿಚಾರಕ್ಕೆ ಈ ಸಮುದಾಯ ಸ್ಪಂದಿಸಿದಂತಹ ರೀತಿ ನೋಡಿದರೆ ಕೇವಲ ಮೂರು ಪರ್ಸೆಂಟ್ ಇರುವಂಥ ಸಮುದಾಯವೊಂದು ಎಲ್ಲ ಕ್ಷೇತ್ರದಲ್ಲೂ ಏಯ್ಟಿ ಪರ್ಸೆಂಟ್ ಸ್ಥಾನಗಳನ್ನು ಹೇಗೆ ಪಡ್ಕೊಂಡಿದೆ ಅನ್ನೋದು ಅರ್ಥ ಆಗ್ಬಿಡುತ್ತೆ. ಅಧಿಕಾರಿಗಳ ವಿರುದ್ಧ, ಸರ್ಕಾರದ ವಿರುದ್ಧ, ಮಂತ್ರಿಗಳ ವಿರುದ್ಧ ಅವರ ಆಕ್ರೋಶ ನೋಡಿದ್ರೆ ಆಹಾ, ಎಂಥ ಸೂಕ್ಷ್ಮ ಸಂವೇದಿಗಳು, ಎಷ್ಟು ಒಗ್ಗಟ್ಟು ಅನ್ನಿಸ್ಬೋದು. ಆದರೆ ಶತಶತಮಾನಗಳ ಕಾಲ ಶೂದ್ರರನ್ನು ಅಕ್ಷರದಿಂದ ವಂಚಿಸಿ ಜಾತಿ ಕಾರಣಕ್ಕೆ ಎಲ್ಲ ಪಡ್ಕೊಂಡು ಇವತ್ತಿಗೂ ಸಹ ಬ್ರಾಹ್ಮಣರು ಶಾಪ ಹಾಕಿದರೆ ಮುಗೀತು ಅಂತ ಎಲ್ಲ ಸಮುದಾಯಗಳನ್ನು ಎದುರಿಸ್ತಾ ಬದುಕೋ ಇವರಿಗೆ ನಾಗರಿಕತೆ ಅಂದರೆ ಸಮಾನವಾಗಿ ಬದುಕೋದು, ಎಲ್ಲರನ್ನ ಗೌರವಿಸೋದು ಅಂತ ಅರ್ಥ ಮಾಡಿಸೋದು ತುಂಬಾ ಕಷ್ಟ ಇದೆ. ಈಗ ಒಬ್ಬ ವಿದ್ಯಾರ್ಥಿ ಭವಿಷ್ಯತ್ತಿನ ಪ್ರಶ್ನೆ ಅಂತ ಮಾತನಾಡ್ತಿರೋ ಜನ ಯಾರಿದ್ದಾರೆ ಅವರಿಗೆ ಅವತ್ತಿನ ದಿನ ಹೈದರಾಬಾದ್ ವಿ ವಿಯಲ್ಲಿ ಜಾತಿ ಕಾರಣಕ್ಕೆ ಹೋರಾಡ್ತಾರೆ ಆತ್ಮಹತ್ಯೆಗೆ ಶರಣಾದಂತಹ ರೋಹಿತ್ ವೇಮುಲನ ಭವಿಷ್ಯ ಕಾಣಲೇ ಇಲ್ಲ. ಮೊನ್ನೆ ಮೊನ್ನೆಯಷ್ಟೇ ತಮಿಳುನಾಡಿನಲ್ಲಿ ಮುತ್ತಾದಂತಹ ಎಂಟನೇ ತರಗತಿಯ ವಿದ್ಯಾರ್ಥಿನಿಗೆ ಯಾವುದೇ ವ್ಯವಸ್ಥೆಯನ್ನು ಮಾಡದೆ ಶಾಲೆಯ ಹೊರಗಡೆ ಕೂರಿಸಿ ಪರೀಕ್ಷೆ ಬರೆಸಿದಂತಹ ಒಂದು ಸುದ್ದಿ ಏನಾಯಿತು, ಆ ಸುದ್ದಿ ಆದಾಗ ಇಂಥ ಪ್ರತಿಭಟನೆಗಳು ನಡೀಲೇ ಇಲ್ಲ.
ದಲಿತ ಮಹಿಳೆಯರು ಮಾಡುವಂಥ ಬಿಸಿಯೂಟ ತಿರಸ್ಕರಿಸುವಂತಹ ಜಾತಿವಾದಿಗಳ ವಿರುದ್ಧ ಇಂಥ ಯಾವುದೇ ರೀತಿಯ ಹೋರಾಟಗಳು ನಡೆದಿಲ್ಲ. ಯಾವುದೇ ಸರ್ಕಾರ ಇಂತಹ ವಿಕೃತವಾದಂತಹ ಘಟನೆಗಳ ಬಗ್ಗೆ ಕ್ರಮ ಕೈಗೊಳ್ಳಲ್ಲ. ಅಕಸ್ಮಾತ್ ಕ್ರಮ ಕೈಗೊಳ್ಳರು ಕೂಡ ತುಂಬ ಲೇಟಾಗಿ ಇವರು ರಿಯಾಕ್ಟ್ ಮಾಡ್ತಾರೆ. ಜಾತಿ ಕಾರಣಕ್ಕೆ ನಿತ್ಯ ಶಾಲಾ ಕಾಲೇಜುಗಳಲ್ಲಿ ದಲಿತ ವಿದ್ಯಾರ್ಥಿಗಳೇನಿದ್ದಾರೆ ಅವರು ಮಾತ್ರ ಅಲ್ಲದೆ ದಲಿತ ಶಿಕ್ಷಕರ ಮೇಲೆ ನಡೆಯುವಂಥ ದೌರ್ಜನ್ಯಕ್ಕೂ ಕೂಡ ಸರ್ಕಾರ ಸತ್ತಂತೆ ಇರುತ್ತೆ. ಆದರೆ ಬ್ರಾಹ್ಮಣ ಸಮುದಾಯಕ್ಕೆ ಏನಾದರೂ ಚಿಕ್ಕ ಮಟ್ಟಿನ ಸಮಸ್ಯೆ ನೋವು ಆದರೂ ಕೂಡ ಆದಷ್ಟು ಬೇಗ ಭರವಸೆ ಮತ್ತು ಕ್ರಮಗಳು ಮತ್ತು ಪರಿಹಾರಗಳು ಸಿಕ್ಬಿಡ್ತವೆ ಅಂತ ನೋಡಿದ್ರೆ ಜಾತಿ ವ್ಯವಸ್ಥೆಯ ಕೈಗಳು ಎಲ್ಲಿವರೆಗೆ ಚಾಚ್ಕೊಂಡಿದ್ದಾವೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದೇ ಅಲ್ವೇ ಬ್ರಾಹ್ಮಣರ ದಿಗ್ವಿಜಯ ಅನ್ನುವಂಥದ್ದು. ನಾವು ಹಿಂದೆ ಕೂಡ ಇದ್ರ ಬಗ್ಗೆ ಮಾತನಾಡಿದ್ವಿ, ಈಗಲೂ ಕೂಡ ಹೇಳ್ತಿದ್ವಿ. ಇದು ಒಂದು ರೀತಿ ಬ್ರಾಹ್ಮಣರ ದಿಗ್ವಿಜಯ ಅನ್ನುವಂಥದ್ದು. ಅಂದಹಾಗೆ ಯಾರದ್ದೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಳೋದು ತಪ್ಪು. ಅಲ್ಲಿದ್ದಂತಹ ಸಿಬ್ಬಂದಿ ವಿದ್ಯಾರ್ಥಿಯ ಜನಿವಾರ ತೆಗೆಯೋಕೆ ಹೇಳಿದ್ದು ಕೂಡ ತಪ್ಪೇನೆ. ಬಟ್ ಅದೊಂದು ಕಾರಣಕ್ಕೆ ಇಡೀ ವ್ಯವಸ್ಥೆಯನ್ನೇ ಹೆದರಿಸಿ ನಮ್ಮನ್ನು ಮುಟ್ಟಿ ನೀವು ಬದುಕ್ತೀರಾ ಅನ್ನೋ ಲೆವೆಲ್ಗೆ ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ಸರ್ಕಾರಕ್ಕೆ, ರಾಜಕಾರಣಿಗಳಿಗೆ ಧಮಕಿ ಆಗ್ತಿರುವಂಥ ಸಮುದಾಯದ ನಾಯಕರು, ಈ ಒಂದು ಸಮುದಾಯದ ನಾಯಕರು ಮತ್ತು ಈ ವಿಚಾರಕ್ಕೆ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರಗಳು ಈ ಸಮಾಜದಲ್ಲಿ ಬ್ರಾಹ್ಮಣ್ಯದ ಬೇರುಗಳು ಎಷ್ಟು ಗಟ್ಟಿಯಾಗಿ ಬೇರು ಬಿಟ್ಕೊಂಡಿದ್ದಾವೆ ಅನ್ನೋದಕ್ಕೆ ಒಂದು ಪರ್ಫೆಕ್ಟ್ ಸಾಕ್ಷಿ, ಒಂದು ಉದಾಹರಣೆ ಅಂತ ನಾವು ಮಾತನಾಡಬೇಕಾಗತ್ತೆ. ಬ್ರಾಹ್ಮಣರ ದಿಗ್ವಿಜಯಗಳು ಅನ್ನುವಂಥದ್ದು ಆಗೊಂದು ಈಗೊಂದು ನಡೆಯುವಂಥದ್ದಲ್ಲ. ಈ ನೆಲದಲ್ಲಿ ಪ್ರತಿದಿನ ಇವರ ದಿಗ್ವಿಜಯದ ಯಾತ್ರೆ ನಡೀತಾನೆ ಇದೆ. ಬಟ್ ಇದನ್ನು ಎದುರಿಸೋಕೆ ನಮ್ಮ ವ್ಯವಸ್ಥೆ ಇನ್ನೂ ಸಿದ್ಧವಾಗಿಲ್ಲ. ಬಾಬಾ ಸಾಹೇಬರು ಕಾಲಕ್ಕೇ ಅದೊಂದು ಬ್ರೇಕನ್ನು ತಗೊಂಡ್ಬಿಡ್ತು. ಬಟ್ ಅಷ್ಟೋ ಇಷ್ಟೋ ತಮ್ಮ ಛಾತಿಗಳನ್ನು ಮುಂದೆ ಇಟ್ಕೊಂಡು ಧೈರ್ಯವಾಗಿ ಮುನ್ನುಗ್ತಾರೆ ಅಂದರೆ ಅದು ದಲಿತ ಸಮುದಾಯದ ಚಳುವಳಿಗಳು ಮಾತ್ರನೇ. ದೇಶವನ್ನು ಮುನ್ನಡೆಸೋ ಈ ರಾಜಕಾರಣಿಗಳಿಂದ ಹಿಡಿದು ತೇಜಸ್ ಜೆಟ್ನ ಟೈರ್ ಕೆಳಗಡೆ ನಿಂಬೆಹಣ್ಣು ಇಡೋ ತನಕ ಬ್ರಾಹ್ಮಣ್ಯ ಅನ್ನುವಂಥದ್ದು ಹಬ್ಬಿಕೊಂಡು ಡಬಲ್ ಹೊಟ್ಟೆಯನ್ನು ಬೆಳೆಸ್ಕೊಂಡು ಆರಾಮಾಗಿ ಕುತ್ಕೊಂಡಿದೆ. ಇಲ್ಲಿ ಬುರ್ಕಾ ತೆಗೆಸಿದ್ರೆ ಒಂದು ನ್ಯಾಯ, ಜನಿವಾರ ಬಿಚ್ಚಿದ್ರೆ ಮತ್ತೊಂದು ನ್ಯಾಯ. ನ್ಯಾಯ ಅಂತೆ ನ್ಯಾಯ, ಇವರು ಹೇಳಿದ್ದೇ ನ್ಯಾಯ. ಬ್ರಾಹ್ಮಣರ ವಿರುದ್ಧ ಒಂದು ಸಿನಿಮಾ ಮಾಡಿದರೆ ನಡೆದಂಥ ಘಟನೆಗಳೇನಿದ್ದಾವೆ ಅವುಗಳನ್ನು ಹೇಳೋಕೆ ಹೊರಟ್ರೆ ಒಂದು ಚಿಕ್ಕ ಬದಲಾವಣೆ ಆದರೂ ಕೂಡ ಇಡೀ ಸಮಾಜಕ್ಕೆ ಬೆದರಿಕೆ ಹಾಕೋ ಇದೇ ಜಾತಿ ವ್ಯಸನಿಗಳಿಗೆ, ಜಾತಿ ದೌರ್ಜನ್ಯಕ್ಕೆ ಒಳಗಾಗಿರುವಂತಹ ದಲಿತ ದಮನಿತರ ಹೋರಾಟಗಳಂದರೆ ಆಕ್ರೋಶ ಹುಟ್ಟುತ್ತೆ. ಎಲ್ಲಿದೆ ರೀ ಜಾತಿ, ಎಲ್ಲದಕ್ಕೂ ಜಾತಿನೇ ಅಂತ ಹೇಳ್ತೀರಿ, ಯಾಕೆ ಹೇಳ್ತೀರಿ ಅಂತಲೇ ದಲಿತರು ಮೀಸಲಾತಿಯಿಂದ ಬದುಕ್ತಿದ್ದಾರೆ ಅಂತ ಹೇಳ್ತಲೇ ತಮ್ಮ ಜಾತಿ ಕಾರಣಕ್ಕೆ ಹೋರಾಟವನ್ನು ಕೂಡ ಮಾಡದೆ, ಸಣ್ಣ ಮಟ್ಟದ ಹೋರಾಟವನ್ನು ಕೂಡ ಮಾಡದೆ ಕೇವಲ ಒಂದೇ ಒಂದು ದಿನದಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಇವರು ಪಡ್ಕೊಂಡ್ರು. ಸ್ನೇಹಿತರೆ, ಇಲ್ಲಿ ಯಾರದ್ದೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡೋದು ತಪ್ಪು ಅಂತ ನಾವು ಮೊದಲೇ ಹೇಳಿದ್ವಿ. ಬಟ್ ಯಾಕೆ ನಾವು ಪ್ರತಿ ಬಾರಿ ಬ್ರಾಹ್ಮಣ್ಯದ ವಿರುದ್ಧ ಇಷ್ಟು ಕಠೋರವಾಗಿ ಮಾತನಾಡ್ತೇವೆ ಅಂದರೆ, ಈ ಜಾತಿ ರೋಗದಿಂದ ದೇಶವನ್ನು ಬಚಾವು ಮಾಡೋದಕ್ಕೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಸೇರಿದಂತೆ ಮಹಾನ್ ನಾಯಕರು ತಮ್ಮ ಇಡೀ ಬದುಕನ್ನು ಮುಡಿಪಿಟ್ಟಿದ್ರು.
ಆದರೂ ಬ್ರಾಹ್ಮಣ್ಯ ಈ ಎಲ್ಲ ನಾಯಕರ ಪ್ರಜ್ಞೆಯ ಮೇಲೆ ಏನು ಮಂಕುಬೂದಿಯನ್ನು ಎರಚ್ತಾ ಮತ್ತದೇ ಅಸಮಾನತೆ ಅನ್ನುವಂಥದ್ದು ಮತ್ತು ಅದೇ ಸನಾತನಕ್ಕೆ ದೇಶವನ್ನು ಎಳೀತಿದೆ. ತಮ್ಮದು ಮಾತ್ರ ಆಚರಣೆ ಸಂಸ್ಕಾರ ಅಂತ ಉಳಿದಂಥ ಎಲ್ಲ ಬಹುಸಂಖ್ಯಾತರು ಯಾರಿದ್ದಾರೆ ಅವ್ರ ಮೇಲೆ ತಮ್ಮ ಆಚರಣೆಗಳನ್ನು ಹೇರ್ತಾ ಬೆದರಿಸ್ತಾ ಎಲ್ಲ ಅವಕಾಶಗಳನ್ನು ಕಿತ್ಕೊಂಡು ಈ ಬ್ರಾಹ್ಮಣ್ಯ ಅನ್ನುವಂಥದ್ದು ಬದುಕ್ತಾ ಇದೆ. ಇದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣವರು ಹೇಳಿದ್ರು, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ಇದೆಂತಯ್ಯ ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.